ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಪ್ರೀತಿಯ ಮಕ್ಕಳೇ, ಈ ವಿಡಿಯೋದಲ್ಲಿ ನಲಿಕಲಿಯ ಆರನೇ ಹಂತದಲ್ಲಿ ಬರುವ ಓ, ಔ, ಹ, ಶ, ಶ ಅಕ್ಷರಗಳನ್ನು ಬಳಸಿಕೊಂಡು ಮೂರಕ್ಷರದ ಪದಗಳನ್ನು ರಚನೆ ಮಾಡಿ ಮತ್ತು ಅದೇ ಪದಗಳ ಕೊನೆಯ ಅಕ್ಷರದ ಸಹಾಯದಿಂದ ಇತರೆ ಮೂರಕ್ಷರದ ಪದಗಳನ್ನು ರಚಿಸೋಣ. ಮೊದಲನೆಯ ಅಕ್ಷರ ಓ. ಓ ಲ ಗ ಓಲಗ. ಗ ನ ಕ ಗಣಕ. ಕ ಣ ವ ಕಣವ. ವ ಮ ನ ವಮನ. ನ ಡ ಕ ನಡಕ. ಕ ರ ಡ ಕರಡ. ಡ ವ ರ ಡವರ. ರ ಜ ತ ರಜತ. ತ ಬ ಲ ತಬಲ. ಲ ವ ಣ ಲವಣ. ಎರಡನೆಯ ಅಕ್ಷರ ಔ. ಔ ಷ ಧ ಔಷಧ. ಧ ಮ ನ ಧಮನ. ನ ಗ ರ ನಗರ. ರ ಭ ಸ ರಭಸ. ಸ ಹ ಜ ಸಹಜ. ಜ ಲ ಕ ಜಲಕ. ಖ ತ ಮ ಕಥಮ. ಮ ಶ ಕ ಮಶಕ. ಕ ರ ಮ ಕರಮ. ಮ ಗ ಳ ಮಗಳ. ಮೂರನೆಯ ಅಕ್ಷರ ಹ. ಹ ಸ ನ ಹಸನ.
ನ ರ ದ ನರದ. ದ ಸ ರ ದಸರ. ರ ಜ ಕ ರಜಕ. ಕ ಪ ತ ಕಪಥ. ಥ ಡ ಪ ತಡಪ. ಪ ನ ಸ ಪನಸ. ಸ ಲ ಗ ಸಲಗ. ಗ ಡ ವ ಗಡವ. ವ ರ ಣ ವರಣ. ನಾಲ್ಕನೆಯ ಅಕ್ಷರ ಶ. ಶ ಲ ಭ ಶಲಭ. ಭ ಶ ಕ ಭಷಕ. ಕ ಣ ಬ ಕಣಬ. ಬ ಲ ಚ ಬಲಚ. ಚ ಮ ಚ ಚಮಚ. ಚ ರ ಮ ಚರಮ. ಮ ದ ಡ ಮದಡ. ಡ ವ ಕ ಡವಕ. ಖ ವ ಡ ಕವಡ. ಡ ವ ಳ ಡವಳ. ಐದನೆಯ ಅಕ್ಷರ ಶ. ಶ ಹ ರ ಶಹರ. ರ ಭ ಸ ರಭಸ. ಸ ಹ ಜ ಸಹಜ. ಜ ನ ಕ ಜನಕ. ಕ ಳ ತ ಕಳತ. ತ ಗ ದ ತಗದ. ದ ರ ಗ ದರಗ. ಗ ರ ತ ಗರತ. ತ ಬ ಕ ತಬಕ. ಖ ಬ ಳ ಕಬಳ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.